ನಮಸ್ಕಾರ ವೀಕ್ಷಕರೇ, ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಯನ ಶಂಕರ್. ಇವತ್ತು ಶನಿವಾರ, ಶನಿ ಮಹಾದೇವನಿಗೆ ವಿಶೇಷವಾದಂಥ ದಿನ. ಹಾಗಾದ್ರೆ ಈ ದಿನ ದೇವರ ಅನುಷ್ಠಾನ ಹೇಗಿರಬೇಕು, ಈ ದಿನದ ವಿಶೇಷತೆ ಏನು, ದ್ವಾದಶ ರಾಶಿಗಳ ಫಲಾಫಲ ಹೇಗಿದೆ, ನೀವು ಕಳಿಸಿರುವಂಥ ಸಂದೇಶಗಳಿಗೆ ಪರಿಹಾರ ಏನು, ಎಲ್ಲವನ್ನ ನೋಡ್ತಾ ಹೋಗೋಣ. ಇದೀಗ ನಮ್ಮ ಜೊತೆ ಖ್ಯಾತ ಜ್ಯೋತಿಷಿಗಳಾಗಿರುವಂಥ srikanta shastri ಅವರಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಇವತ್ತು ಶನಿವಾರ, ಶನಿ ಮಹಾದೇವನಿಗೆ ವಿಶೇಷವಾದಂಥ ದಿನ. ಈ ದಿನ ದೇವರ ಅನುಷ್ಠಾನ ಹೇಗಿರಬೇಕು ಅನ್ನೋದನ್ನ ತಿಳಿಸೋದಾದ್ರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವರ್ತ್ಮಾ ಪುನರ್ಜನ್ಮನಂ ಆತ್ಮೇಚಾತ್ಮವಿದಾಂ ಕ್ರತುಶ್ಚೇಚುತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭಶ್ಚಾನೇಕಧಾಯಶ್ರಿತೌ ವಾಚನ್ನ ಸದದಾತ್ಮನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ಹೇಮಂತ ಋತು, ಪುಷ್ಯಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಶನಿವಾರವಾಗಿರ್ತಕ್ಕಂಥದ್ದು, ಸಪ್ತಮಿ ತಿಥಿ, ಹಸ್ತ ನಕ್ಷತ್ರ. ಈ ದಿವಸ ಈ ಹಸ್ತ ನಕ್ಷತ್ರ ಮತ್ತು ಈ ದಿವಸ ಸಪ್ತಮಿ ತಿಥಿ ಇವೆರಡು ಸೂರ್ಯನಿಗೆ ಸಂಬಂಧಿಸಿರ್ತಕ್ಕಂಥದ್ದು, ವಾರ ಶನಿಗೆ ಸಂಬಂಧಿಸಿರ್ತಕ್ಕಂಥದ್ದಾಗಿದೆ. ತಂದೆ ಮಕ್ಕಳನ್ನು ಒಂದು ದಿನದಲ್ಲಿ ಈ ರೀತಿಯಲ್ಲಿ ಕಂಡುಕೊಳ್ಳುವ ಒಂದು ಕಾಲ ನಮ್ಮ ಎದುರು ಬಂದು ನಿಂತಿದೆ. ಈ ದಿವಸ ಏನು ಮಾಡಬಹುದಪ್ಪ? ಶನೈಶ್ಚರನಿಗೆ ಏನು ಪ್ರೀತಿಯೋ ಅದನ್ನು ಮಾಡಿದರೆ ನಮಗೆ ಕೃಪೆ ಉಂಟಾಗುತ್ತಾ. ಒಂದು ನಮಗೇನು ಪ್ರೀತಿಯೋ ಅದನ್ನೆಲ್ಲ ಮಾಡೋದು, ಶನೈಶ್ಚರನಿಗೆ ಏನು ಇಷ್ಟ ಅದನ್ನು ಮೊದಲು ನೋಡ್ಕೋಬೇಕು ನಾವು, ಅಲ್ವಾ? ಶನೈಶ್ಚರನಿಗೆ ಅಷ್ಟೇ ಅಲ್ಲ, ದೇವಾನು ದೇವತೆಗಳು ಕೂಡ ಶನೈಶ್ಚರನಿಗೆ ಒಂದು ವರ ಕೊಟ್ಟಿದ್ದಾರೆ. ಶನಿವಾರದ ದಿವಸ ಯಾರಾದರೂ ನಿನ್ನ ಭಕ್ತರು ನಿನ್ನ ಸಮೀಪಕ್ಕೆ ಬಂದರೆ ನಿನ್ನ ವರ ಅಷ್ಟೇ ಅಲ್ಲ, ಶನೈಶ್ಚರನ ದೇವಸ್ಥಾನಕ್ಕೆ ಹೋದರೆ ಶನೈಶ್ಚರನ ಅಷ್ಟೇ ಅಲ್ಲ ರೀ ವರಗಳು, ದೇವತೆಗಳ ವರವೂ ಸಿಕ್ಕಿಬಿಡುತ್ತೆ ಶನೈಶ್ಚರನಿಗೆ ಹೇಳಿದ್ದಾರೆ. ಈ ಕಾರಣದಿಂದಾಗಿ ನೀನು ವರ ಕೊಡೋದು ಅಷ್ಟೇ ಅಲ್ಲ ನಿನ್ನ ಭಕ್ತರಿಗೆ, ನಾವು ನಿಮ್ಮ ಜೊತೆಗೆ ಕೊಟ್ಬಿಡ್ತೀವಿ ವರನ. ಏನು ಮಾಡಬೇಕಾಗಿದ್ದರೆ, ಏನು ಮಾಡಬೇಕು ಅಂದರೆ ದೇವತೆಗಳೇ ಹೇಳ್ತಾರೆ, ಯಾರು ಅಶ್ವತ್ಥ ವೃಕ್ಷವನ್ನು ಈ ದಿವಸ ಪ್ರದಕ್ಷಿಣೆ ಹಾಕ್ತಾರೋ, ಯಾರು ಅಶ್ವತ್ಥ ವೃಕ್ಷವನ್ನು ಈ ದಿವಸ ಪೂಜಿಸ್ತಾರೋ, ಶನಿವಾರ ದಿವಸ ಶನೈಶ್ಚರನ ಸನ್ನಿಧಾನ ಇದ್ದು ಅಲ್ಲೇ ಅಶ್ವತ್ಥ ವೃಕ್ಷ ಇದ್ದುಬಿಟ್ರೆ ಅದು ಪುಣ್ಯಸ್ಥಳ. ಅಂಥ ಕ್ಷೇತ್ರದಲ್ಲಿ ನೀವು ಅಶ್ವತ್ಥ ವೃಕ್ಷವನ್ನು ಈ ದಿವಸ 12 ಬಾರಿ ಪ್ರದಕ್ಷಿಣೆ ಮಾಡಿ ಶನೈಶ್ಚರನಿಗೂ ಅಶ್ವತ್ಥ ವೃಕ್ಷಕ್ಕೂ ಪೂಜೆಗಳನ್ನು ಸಲ್ಲಿಸಿದ್ದೇ ಆದರೆ ಬರೀ ಶನೈಶ್ಚರನ ಅನುಗ್ರಹ ಅಲ್ಲ, ದೇವತೆಗಳ ಅನುಗ್ರಹವೂ ಸಿಕ್ಬಿಡುತ್ತೆ. ಇದಕ್ಕೊಂದು ಕಥೆಯನ್ನು ಪುರಾಣದಲ್ಲಿ ನಾವು ಕಾಣ್ತೀವಿ. ಅಶ್ವತ್ಥಾಸುರ ಅಂತ ಒಬ್ಬ ರಾಕ್ಷಸ ಅವನು ಅರಳಿ ಮರದ ರೂಪವನ್ನು ತಾಳಿ ಬರುವಂಥ ಭಕ್ತಾದಿಗಳಿಗೆ ಋಷಿಮುನಿಗಳ ಸ್ಥಳದಲ್ಲಿ ಋಷಿಗಳನ್ನು ಕಾಣಲಿಕ್ಕೋ ಇನ್ನೇನಕ್ಕೋ ಹೀಗೆ ಹೋದಾಗ ಆ ಬಂದಂಥವ್ರನ್ನೆಲ್ಲ ಉಪಟಳ ಮಾಡೋದು, ತಿಂದು ಹಾಕೋದು, ಇಲ್ಲ ಅವರಿಗೆ ಕಿರಿಕಿರಿ ಮಾಡೋದು, ಇಲ್ಲ ಕೊಂಬೆ ಬೀಳಿಸ್ಬಿಡೋದು, ಹೀಗೇನೋ ಮಾಡ್ತಾ ಇದ್ದ. ಋಷಿಗಳೆಲ್ಲ ಪಾಪ ಸಂಕಟ ಪಟ್ಕೊಂಡು ಶನಿಶ್ಚರನಿಗೆ ಹೇಳಿದ್ರು, ನೋಡಿ ಈ ಥರ ಆಗ್ತಾಯಿದೆ, ಹೀಗಾಗಿ ನೀನೇನಾದರೂ ಇದಕ್ಕೊಂದು ಗತಿ ಕಾಣಿಸ್ತೀಯಾ ಅಂತ. ಶನೈಶ್ಚರ ಅಶ್ವತ್ಥಾಸುರನ ಸಂಹಾರನೆ ಮಾಡಿಬಿಟ್ಟ. ಆಗ ಅಶ್ವತ್ಥ ವೃಕ್ಷ ತನ್ನ ನಿಜ ಸ್ವರೂಪವನ್ನು ಪಡ್ಕೊಳ್ತು. ವಸ್ತುತಃ ಅಶ್ವತ್ಥದಲ್ಲಿ ಯಾವ ದೇವರಿದ್ದಾರೆ ಅಂದರೆ ಅದಕ್ಕೊಂದು ಕಥೆ ಇದೆ. ಒಮ್ಮೆ ಶಿವಪಾರ್ವತಿಯರು ವಿಹಾರಕ್ಕೆ ಅಂತ ಒಂದು ಅರಣ್ಯವನ್ನು ಪ್ರವೇಶ ಮಾಡಿದರು. ಈಗ ಹೋಗ್ತಾರಲ್ಲ ದಂಪತಿಗಳು ಈ ವಿಹಾರಕ್ಕೆ ಅಂತ ಎಲ್ಲೆಲ್ಲೋ ಹಿಮಾಲಯಕ್ಕೆ ಹೋಗ್ತಾರೆ, ಇನ್ನೆಲ್ಲೋ ಊಟಿಗೆ ಹೋಗ್ತಾರೆ, ಮತ್ತೊಂದು ಹಾಗೆ ಪರಮೇಶ್ವರನು ಕೂಡ ವಿಹಾರಕ್ಕಾಗಿ ಬಂದ. ಬಂದಂಥವನು ಒಂದು 6 ತಿಂಗಳಾಯಿತು, ವರ್ಷ ಆಯಿತು, 1.5 ವರ್ಷ ಆಯಿತು, 2 ವರ್ಷ ಆಯಿತು, 3 ವರ್ಷ ಆಯಿತು, ಕಾಲ ಉರುಳು ಹೋಗ್ತಾ ಇದೆ. ಶಿವ ಕೆಲಸ ಬಿಟ್ಬಿಟ್ಟಿದ್ದಾನೆ, ಹೆಂಡತಿ ಜೊತೆ ಸುತ್ತಾಡ್ತಾ ಇದ್ದಾನೆ. ದೇವರ ದೇವತೆಗಳಿಗೆಲ್ಲ ಆಶ್ಚರ್ಯ, ಆಶ್ಚರ್ಯ ಅಲ್ಲ, ಸಂಕಟ ಶುರುವಾಯಿತು. ಶಿವನ ಕೆಲಸ ನಿಂತು ಬಿಟ್ಟರೆ ಪ್ರಪಂಚ ಏನಾಗುತ್ತೆ ರೀ? ಸಾವಿಲ್ಲ ಅಂದರೆ ಮುಕ್ತಿ ಇಲ್ಲ ನಮಗೆ, ಹಾಗಾಗ್ತಾ ಇರುತ್ತೆ. ಹೀಗಾಗಿ ಎಲ್ಲ ದೇವತೆಗಳು ಅಗ್ನಿಯನ್ನು ಮುಂದಿಟ್ಟುಕೊಂಡು, ಅಪ್ಪ ರಾಜ ನೀನು ಹೋಗಿ ಈ ಈಶ್ವರ ಮತ್ತು ಪಾರ್ವತಿಯರು ಪ್ರಣಯಗಳಾಗಿ ಅವ್ರು ಮರ್ತು ಹೋಗ್ಬಿಟ್ಟಿದ್ದಾರೆ, ಬ್ರಹ್ಮಾಂಡವನ್ನೇ ಮರೆತು ಬಿಟ್ಟಿದ್ದಾರೆ ಅಂತ ಅನಿಸುತ್ತೆ, ಹೀಗಾಗಿ ಅವ್ರಿಗೆ ಎಚ್ಚರಿಸಪ್ಪ ಅಂತ ಕೇಳಿಕೊಂಡ್ರು. ಅಗ್ನಿ ಪಾಪ ಬಲಿಪಶುವಾಗಿ ಹೋದ. ಹೋಗಿ ಈ ಥರ ದೇವತೆಗಳ ಸಂಕಟ ಆಗಿದೆ, ಏನು ಸಂಹಾರ ಕಾರ್ಯವಿಲ್ಲದೆ ಪ್ರಪಂಚದ ಅವ್ಯವಸ್ಥೆ ಆಗಿಬಿಟ್ಟಿದೆಯಪ್ಪ, ಹೀಗಾಗಿ ನೀವು ಎಚ್ಚರಗೊಳ್ಬೇಕಂತೆ ಅಂತ ಪ್ರಾರ್ಥನೆ ಮಾಡ್ದ. ಪಾರ್ವತಿ, ವಿಹಾರ ಶೃಂಗಾರ ಸಮಯದಲ್ಲಿ ಬಂದು ಈ ಥರ ತೊಂದರೆ ಮಾಡ್ತೀಯಲ್ಲ ನೀವು, ಎಲ್ಲ ದೇವತೆಗಳು ವೃಕ್ಷಗಳಾಗ್ಬಿಡ್ರಿ ಅಂತ ಶಾಪ ಕೊಟ್ಬಿಟ್ಲು. ಆಗ ಈ ಅಶ್ವತ್ಥ ವೃಕ್ಷವಾದಂಥವನು ನಾರಾಯಣ, ಶ್ರೀಮನ್ನಾರಾಯಣ, ಅವನಿಗೆ ಯಾವ ಸ್ಥಿತಿ ಬಂತು ಅಂದರೆ ಅಶ್ವತ್ಥ ವೃಕ್ಷವಾಗುವ ಪರಿಸ್ಥಿತಿ ಬಂತು. ನಮ್ಮ ಈಶ್ವರ ಅವನು ಪಾಪ ದೇವತೆಗಳಲ್ಲಿ ಒಬ್ಬ ಅಲ್ವ, ಹೀಗಾಗಿ ಗಂಡನೇ ಪಾಪ ಆಲದ ಮರವಾದ ಪರಿಸ್ಥಿತಿ ಬಂತು. ಹೀಗೆ ಒಬ್ಬೊಬ್ಬರು ದೇವತೆಗಳು ಒಂದೊಂದಾದರೂ ಶಕ್ತಿ ದೇವತೆಗಳಲ್ಲ, ಅವರೆಲ್ಲ ಬೇವಿನ ಮರ ಆಗಿಬಿಟ್ರು. ಈಗಲೂ ನಾವು ಆ ಮದುವೆಗಳನ್ನೆಲ್ಲ ಕಾಣ್ತೀವಿ, ವೃಕ್ಷ ವಿವಾಹವನ್ನು. ಹೀಗೆ ಅದೊಂದು ಕಥೆ ಇದೆ. ಹೀಗೆ ಅಶ್ವತ್ಥ ನಾರಾಯಣ ಸ್ವರೂಪದಲ್ಲಿ ನಿಂತ ಶನೈಶ್ಚರನಿಂದಾಗಿ ಮತ್ತೆ ಅಂಥದ್ದೊಂದು ಸ್ಥಿತಿ ಬಂತು. ಆಗ ದೇವತೆಗಳೆಲ್ಲ ಹೇಳಿದರು ಶನೈಶ್ಚರನಿಗೆ, ಅಪ್ಪ ನೀನು ಬಹಳ ಒಳ್ಳೆ ಕೆಲಸ ಮಾಡಿದೆ, ನಾರಾಯಣನನ್ನು ಉಳಿಸ್ಕೊಟ್ಟೆ ಅಶ್ವತ್ಥ ವೃಕ್ಷದಲ್ಲಿ. ಈ ಕಾರಣದಿಂದ ನಿನ್ನ ಭಕ್ತರು ಯಾರಾದರೂ ಈ ದಿವಸ ಬಂದು, ಶನಿವಾರ ದಿವಸ ಬಂದು ನಿನಗೆ ಪೂಜೆ ಮಾಡಿದ್ರೆ ನಾವು ನಿನ್ನ ನೀನು ಎರಡು ಕೈಯಲ್ಲಿ ಕೊಡು, ನಮ್ಮದೆಲ್ಲ ಕೈ ಸೇರಿಸಿ ಒಂದು ನೂರಾರು ಕೈಗಳ ಮೂಲಕ ಫಲ ಕೊಟ್ಬಿಡ್ತೀವಿ ಅಂತ ಒಂದು ಕಥೆ ಇದೆ.
ಇದರ್ಥ ಏನಪ್ಪ ಅಂತಂದರೆ, ಒಂದು ಪ್ರದಕ್ಷಿಣೆ 1000 ಪ್ರದಕ್ಷಿಣೆಗೆ ಸಮವಾಗಿಬಿಡುತ್ತೆ. ನೀವು ಮಾಡುವ ಯಾವುದೇ ಒಂದು ಪೂಜೆ ಈ ದಿವಸ ಅರಳಿ ವೃಕ್ಷಕ್ಕೆ ನೀವು ಸಮರ್ಪಣೆ ಮಾಡಿದ ಯಾವುದೇ ಒಂದು ಸರಳ ಸೇವೆ ಅಂಥ ಒಂದು ವಿಶೇಷ ಫಲಕ್ಕೆ ಕಾರಣವಾಗುತ್ತೆ ಅನ್ನೋದನ್ನು ಸೂಚಿಸ್ತಾ ಇದೆ. ಮಹಾತ್ಮ್ಯವನ್ನು ಹೇಳುತ್ತೆ. ಶನಿವಾರ ಅಶ್ವತ್ಥ ವೃಕ್ಷದ ಪೂಜೆಯ ಮಹಿಮೆ ಅದು ಅಳತೆಗೆ ಮೀರಿದ್ದು, ಅಗಣಿತ ಅಂತೀವಲ್ಲ ಹಾಗೆ ದೇವಾನು ದೇವತೆಗಳೆಲ್ಲ ಅವರ ಕರಗಳನ್ನು ಸೇರಿಸಿ ಒಟ್ಟು ಮಾಡಿ ನಿಮಗೆ ಫಲ ಕೊಡ್ತಾರೆ ಅಂದರೆ ಅದರ ಮಹಿಮೆ ಅಪಾರ ಅನ್ನೋದನ್ನು ಹೇಳುತ್ತೆ. ಹೀಗಾಗಿ ಈ ದಿವಸ ಶನೈಶ್ಚರ ಮಂದಿರ ಜೊತೆಗೆ ಅಶ್ವತ್ಥ ವೃಕ್ಷ ಅಂತಹ ಸನಿಹದಲ್ಲಿ ನೀವು ಈ ದಿವಸ ಪ್ರಾರ್ಥನೆ ಮಾಡಿದ್ರೆ ಶನೈಶ್ಚರ ಅಲ್ಲ, ಹಲವು ದೇವತೆಗಳ ಮಹಿಮೆ ಅನುಗ್ರಹ ಉಂಟಾಗುತ್ತೆ. ತಪ್ಪದೆ ಹೋಗಿ, ಒಳ್ಳೆಯದಾಗಲಿ.
ಖಂಡಿತವಾಗ್ಲೂ ಶಾಸ್ತ್ರಿಗಳೇ, ನಮ್ಮ ಪುರಾಣದ ಕತೆಗಳನ್ನು ಕೇಳೋದೇ ಒಂದು ರೀತಿ ಸೊಗಸು. ತಾವು ಕೂಡ ಬಹಳ ಸವಿವರವಾಗಿ ತಿಳಿಸ್ಕೊಟ್ಟಿದ್ದೀರಾ. ಅದರ ಜೊತೆಗೆ ಅಶ್ವತ್ಥ ಮರವನ್ನು ಈ ದಿನ ಸುತ್ತು ಬರೋದ್ರಿಂದ ಅಥವಾ ಅದಕ್ಕೆ ಪೂಜೆ ಮಾಡೋದ್ರಿಂದ ಶನಿ ಮಹಾದೇವನ ಜೊತೆಗೆ ದೇವಾನುದೇವತೆಗಳ ವರವನ್ನು ಕೂಡ ಪಡ್ಕೊಳ್ಬೋದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀರಾ.
ಅಷ್ಟೇ ಅಲ್ಲ, ಅಶ್ವತ್ಥ ವೃಕ್ಷದಲ್ಲಿ ಹೆಚ್ಚಿನ ಆಮ್ಲಜನಕ ಇರುತ್ತೆ ಅಂತ ವಿಜ್ಞಾನ ಹೇಳುತ್ತೆ.
ಹೌದು, ವೈಜ್ಞಾನಿಕವಾಗಿ ಕೂಡ ಅದನ್ನು ಹೇಳ್ತಾರೆ.
ಅದರಿಂದನೂ ಅದಕ್ಕೆ ಈ ಥರದ ಒಂದು ಪುರಾಣವನ್ನು ಸೇರಿಸಿದ್ರೆ ಒಂದು ವಿಜ್ಞಾನ ಮತ್ತೊಂದು ಪುರಾಣ, ಇವೆರಡು ಆಚರಣೆಗೆ ಹೆಚ್ಚಿನ ಮಹತ್ವವನ್ನು, ಅದರ ಉಪಯೋಗ ಎಲ್ಲರೂ ಪಡ್ಕೊಳ್ಳಿ ಅಂತಕ್ಕಂಥದ್ದನ್ನು ನೋಡಿಕೊಂಡೇ ಋಷಿಗಳೆಲ್ಲ ಮೌಢ್ಯರಲ್ಲ, ಅವರೆಲ್ಲ ಅವಿವೇಕಿಗಳಲ್ಲ. ಹೀಗೆ ಮಾಡೋದ್ರಿಂದಾಗಿ ಅವರಿಗೊಂದು ವಿಶೇಷವಾದ ಗೌರವ ಉಂಟಾಗುತ್ತೆ, ಆಚರಣೆಗೆ ತರ್ತಾರೆ, ತನ್ನ ಮೂಲಕ ಅವರದ್ದೇ ಆರೋಗ್ಯ ಸರಿ ಹೋಗುತ್ತೆ ಅನ್ನೋ ಒಂದು ಊಹೆ.
ನಮ್ಮ ಜನಗಳಿಗೆ ಸುಮ್ಮನೆ ಹೇಳಿದರೆ ಕೇಳೋದಿಲ್ಲ, ದೇವರಿದ್ದಾನೆ ಅಂದರೆ ಎಲ್ಲರೂ ಕೂಡ ಕೇಳ್ತಾರೆ. ಹಾಗಾಗಿ ಋಷಿಮುನಿಗಳು ಕೂಡ ಆ ಉಪಾಯವನ್ನು ಅನುಸರಿಸಿರಬಹುದೇನೋ ಶಾಸ್ತ್ರಿಗಳೇ. ಈಗ ವೀಕ್ಷಕರು ಸಂದೇಶ ಕಳಿಸಿದ್ದಾರೆ, ಅದನ್ನು ನೋಡ್ತಾ ಹೋಗೋಣ. ಮೊದಲನೇ ಸಂದೇಶವನ್ನ ರಾಯಚೂರಿನಿಂದ ಸಂತೋಷ್ ಅವರು ಕಳಿಸಿದ್ದಾರೆ. ಸಂತೋಷ್ ಅವರ ಜನ್ಮ ದಿನಾಂಕ 25-12-1985, ಹುಟ್ಟಿದ ಸಮಯ ಮಧ್ಯಾಹ್ನ 1:30. ವೈವಾಹಿಕ ಜೀವನ ಜೊತೆಗೆ ವೃತ್ತಿ ಜೀವನ ಎರಡರ ಬಗ್ಗೆ ತಿಳಿಸ್ಕೊಡಿ, ಹಾಗೆ ಸ್ವಂತ ವ್ಯಾಪಾರ ಮಾಡಬೇಕು ಅಂತ ಇದ್ದೀನಿ, ಅದು ಆಗುತ್ತಾ ತಿಳಿಸ್ಕೊಡಿ ಅಂತ ಪ್ರಶ್ನೆ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಸಂತೋಷ್ ಅವರ ಪ್ರಶ್ನೆ, ಒಂದು ವೈವಾಹಿಕ ಸಂಬಂಧಿ, ಇನ್ನೊಂದು ವೃತ್ತಿ ಸಂಬಂಧಿ, ವ್ಯಾಪಾರ ಯಾವ್ದು ಮಾಡಬಹುದು ಅಂತ ಕೇಳಿದ್ದಾರೆ.
ಹೌದು ಶಾಸ್ತ್ರಿಗಳೇ. ಹೌದು ಶಾಸ್ತ್ರಿಗಳೇ.
ಜಾತಕ ನೋಡೋಣ. ನೋಡಿ, ತಮ್ಮದು ಮೇಷ ಲಗ್ನವಾಗಿದೆ. ಲಗ್ನದಿಂದ ಕರ್ಮಾಧಿಪತಿಯಾಗಿರ್ತಕ್ಕಂಥ ಶನೈಶ್ಚರ ನಿಮಗೆ ಅಷ್ಟಮದಲ್ಲಿದ್ದಾನೆ. ಕರ್ಮಸ್ಥಾನದಲ್ಲಿ ಗುರು ನೀಚನಾಗಿದ್ದಾನೆ. ಕರ್ಮಸ್ಥಾನದಲ್ಲಿ ಗುರುವಿದ್ದಾಗ ಅಂದರೆ ಮಕರ ರಾಶಿಯಲ್ಲಿ ಗುರುವಿನ ನೀಚ ಸ್ಥಾನ ಅದು. ಹೀಗಾಗಿ ಸ್ವಲ್ಪ ತೊಡಕನ್ನು ಸೂಚಿಸ್ತಾ ಇದೆ. ನಿಮ್ಮ ಜಾತಕದಲ್ಲಿರುವ ಬಲ ಏನಪ್ಪ ಅಂತಂದರೆ ದ್ವಿತೀಯದ ಚಂದ್ರ.
ಹೀಗಾಗಿ ಚಂದ್ರ ಶುಕ್ರನ ಮನೆಯಲ್ಲಿದ್ದರೆ ನೋಡಿ, ವಾಹನಗಳಿಗೆ ಸಂಬಂಧಿಸಿದ ಹಾಗೆ ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ ಅಂತ ಯಾವುದಂತೀವಿ ಅವುಗಳಿಗೆ ಸಂಬಂಧಿಸಿರ್ತಕ್ಕಂಥದ್ದು, ಇಲ್ಲ ಕೃಷಿ, ಹಾಲು, ಹೈನು ಇವುಗಳಿಗೆ ಸಂಬಂಧಿಸಿರ್ತಕ್ಕಂಥದ್ದು ಇದು ಹೆಚ್ಚು. ಹಾಲು ಹೈನು ಅವನಿಗೆ ಚಂದ್ರನಿಗೆ ಇಂದು ಕ್ಷೀರ ವಿಕಾರ ವಸ್ತ್ರ ಕುಸುಮ ಅಂತ ವಿವರಣೆ ಮಾಡ್ತಾರೆ. ಹೀಗಾಗಿ ಕ್ಷೀರಕ್ಕೆ, ಹಾಲಿಗೆ ಸಂಬಂಧಿಸಿರ್ತಕ್ಕಂಥದ್ದು, ಅವುಗಳಿಗೆ ಸಂಬಂಧಿಸಿರ್ತಕ್ಕಂಥ ಬೇರೆ ಬೇರೆ ಪದಾರ್ಥಗಳು ಇವುಗಳಾಗಬಹುದು, ಕೃಷಿ ಆಗಬಹುದು, ಮತ್ತು ನೀರಿನ ವಾಟರ್ ಸೋರ್ಸಲ್ಲಿ ಮಾಡ್ತಕ್ಕಂಥ ಯಾವುದೇ ಕೆಲಸಗಳು. ಹೀಗೆ ಪ್ರಯತ್ನ ಮಾಡಿದ ಅವನು ಧನಸ್ಥಾನದಲ್ಲಿದ್ದಾನೆ, ಅವನಿಂದಾಗಿ ನಿಮಗೆ ಸ್ವಲ್ಪ ಅನುಕೂಲ ಉಂಟಾಗುತ್ತೆ. ಹೀಗಾಗಿ ಆ ರೀತಿಯಲ್ಲಿ ಪ್ರಯತ್ನ ಮಾಡ್ತಾವು. ತಮಗೆ ಗುರುದಶೆಯಲ್ಲಿ ಈಗ ನಡೀತಾ ಇರತಕ್ಕಂಥದ್ದು ರವಿಭುಕ್ತಿ ನಡೀತಾ ಇದೆ. 2026 ಇದೇ 26 ಜೂನ್ ನಂತರ, ಜೂನ್ ನಂತರದಲ್ಲಿ ಚಂದ್ರ ಪ್ರಾರಂಭವಾಗುತ್ತೆ. ಅಲ್ಲಿಂದ ನಿಮ್ಮ ಬದುಕಿಗೆ ಒಂದು ಹೊಸ ದಾರಿ ಸಿಗುತ್ತೆ. ಅಲ್ಲಿಂದ ನಿಮ್ಮ ಯಾವ ಸಂಕಲ್ಪ ಅಪೇಕ್ಷೆಗಳಿದಾವೋ ಅವುಗಳಿಗೆ ಒಂದು ಬಲ ಬರುತ್ತೆ. ಆ ಗ್ರಹಗಳು ಒಳ್ಳೆಯ ಶುಭವಾದ ಗ್ರಹದ ಸಮಯ ಬಂದರೆ ಅದೇ ದೇವತೆಗಳು ನಮಗೆ ಕೊಡೋ ವರ. ಅದನ್ನು ಯಾವಾಗ ಕೊಡಬೇಕಪ್ಪ? ಬೇಕಾದಾಗ ಕೊಡಬೇಕು. ಯಾವಾಗಲೂ ವಯಸ್ಸು ತೀರಿದ ಮೇಲೆ ಅಂಥ ಒಂದು ಶುಭ ಗ್ರಹದ ಫಲ ಬಂದರೆ ಏನು ಪ್ರಯೋಜನ? ಹಾಗಲ್ಲ. ನಮಗೆ ದೇಹದಲ್ಲಿ ಶರೀರದಲ್ಲಿ ಕಸುವಿದ್ದಾಗ ಒಳ್ಳೆ ಶುಭಗ್ರಹಗಳ ಕಾಲ ಬರಬೇಕು. ಆಗ ಅದು ಭಗವಂತ ಕೊಡೋ ವರ, ಅದು ಉಂಟಾಗುತ್ತೆ. ಜೂನ್ನಿಂದ ಅನುಕೂಲ ಆಗುತ್ತೆ, ಯೋಚನೆ ಮಾಡಬೇಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಮುಂದಿನ ಸಂದೇಶವನ್ನ ಗದಗದಿಂದ ಶ್ರೀವತ್ಸ ಅವರು ಕಳಿಸಿದ್ದಾರೆ. ಶ್ರೀವತ್ಸ ಅವರ ಜನ್ಮ ದಿನಾಂಕ 8-6-1990, ಹುಟ್ಟಿದ ಸಮಯ ರಾತ್ರಿ 8:30. ಮದುವೆ ಬಗ್ಗೆ ತಿಳಿಸ್ಕೊಡಿ ಅಂತ ಪ್ರಶ್ನೆ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಶ್ರೀವತ್ಸ ಅವರ ಪ್ರಶ್ನೆ ವಿವಾಹಕ್ಕೆ ಸಂಬಂಧಿಸಿದಲ್ವ?
ಹೌದು ಶಾಸ್ತ್ರಿಗಳೇ.
ಜಾತಕ ನೋಡೋಣ. ನೋಡಿ, ತಮ್ಮದು ಧನು ಲಗ್ನವಾಗಿದೆ. ಲಗ್ನದಿಂದ ವಿವಾಹದ ಅಧಿಪತಿ ಬುಧ. ಈ ಬುಧ ಷಷ್ಠದಲ್ಲಿ ದುಸ್ಥಾನದಲ್ಲಿರ್ತಕ್ಕಂಥದ್ದು ಒಂದು ಸ್ವಲ್ಪ ತೊಡಕು. ಈಗ ಪ್ರಸ್ತುತ ಕಾಲವನ್ನು ನೋಡಿದ್ರೆ ರವಿ ದಶೆಯಲ್ಲಿ ನಡೀತಾ ಇರತಕ್ಕಂಥದ್ದು ಈಗ ಶನೈಶ್ಚರನ ಒಂದು ಕಾಲ ನಡೀತಾ ಇದೆ ಅಕ್ಟೋಬರ್ವರೆಗೆ. ಅಕ್ಟೋಬರ್ ನಂತರ ಬುಧ ಪ್ರಾರಂಭವಾಗುತ್ತೆ. ಯಾರು ವಿವಾಹದ ಅಧಿಪತಿಯೋ ಅವನ ಕಾಲವೇ ಬಂದ್ಬಿಡುತ್ತೆ. ಈಗ ಇಷ್ಟು ಕಾಲ ಆಗಿದೆ, ಹೌದು, ಏನು ಮಾಡೋದು, ಕಾಲ ಹೋಗಿದೆ ಅಂತ ಹೇಳಿ ನಾವು ವ್ಯಥೆ ಮಾಡಿದ್ರೆ, ಸಂಕಟ ಅಳ್ತಾ ಕೂತ್ರೆ ಆಗುತ್ತಾ? ಆ ಕಾಲವೂ ಹೋಗುತ್ತೆ. ಹೀಗಾಗಿ ಯೋಚನೆ ಆತಂಕಕ್ಕೊಳಗಾಗದೆ ಧೃತಿಗೆಡಬಾರ್ದು. ಧೃತಿಗೆಡದೆ ನಾವು ಮುಂದಿನ ದಾರಿಯನ್ನು ಕ್ರಮಿಸಬೇಕಾಗತ್ತೆ. ಅದಕ್ಕೆ ಮುಂದೆ ದಾರಿ ಇದೆ ನಿಮಗೆ. ಹೀಗಾಗಿ ಬುಧ ಶಾಂತಿ ಒಂದು ಮಾಡಿಸಿ, ಬುಧಗ್ರಹ ಶಾಂತಿ ಮಾಡಿಸಿ, ಅದರಿಂದ ತುಂಬ ಅನುಕೂಲ. ಮತ್ತು ಕುಜನ ದೃಷ್ಟಿ ಇದೆ ಸಪ್ತಮ ಸ್ಥಾನಕ್ಕೆ.
ಹೀಗಾಗಿ ಪಾಪಗ್ರಹಗಳ ದೃಷ್ಟಿ ಬಿದ್ದಾಗಲೂ ಆ ಭಾವ ಸ್ವಲ್ಪ ಹಾಳಾಗುತ್ತೆ. ಈ ಕಾರಣದಿಂದ ಕುಜ ಮತ್ತು ಬುಧ ಎರಡು ಗ್ರಹ ಶಾಂತಿ ಮಾಡಿಸಿ ಭಗವಂತನ ಪ್ರಾರ್ಥನೆ ಮಾಡಿ ಶ್ರದ್ಧೆಯಿಂದ ಅನುಕೂಲ ಆಗುತ್ತೆ. ಮುಂದಿನ ಈ ವರ್ಷದ 2026 ಅಂತ್ಯದ ವೇಳೆಗೆ ನಿಮಗೆ ನಿಮ್ಮ ಸಂಕಲ್ಪ ಈಡೇರೋ ಕಾಲ ಕೂಡಿ ಬರುತ್ತೆ. ಒಳ್ಳೆಯದಾಗಲಿ.
ಶಾಸ್ತ್ರಿಗಳೇ, ಇವತ್ತು ಗ್ರಹಗಳ ಸ್ಥಿತಿ ಯಾವ ರೀತಿಯಾಗಿದೆ, ಮೊದಲ 6 ರಾಶಿಗಳ ಫಲಾಫಲ ಹೇಗಿದೆ ತಿಳಿಸ್ಕೊಡೋದಾದ್ರೆ?
12 ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹ ಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ಮಿಥುನ ರಾಶಿಯಲ್ಲಿ ಗುರುವನ್ನು ಕಾಣ್ತಾ ಇದ್ದೀವಿ, ಸಿಂಹರಾಶಿಯಲ್ಲಿ ಕೇತು ಇರ್ತಕ್ಕಂಥದ್ದು, ಕನ್ಯಾ ರಾಶಿಯಲ್ಲಿ ಚಂದ್ರನ ಸ್ಥಿತಿಯನ್ನು ನೋಡ್ತಾ ಇದ್ದೀವಿ. ಇನ್ನು ಮಾಂದಿ ಉದಯ ಆಗಿದೆ, ಅದು ಈ ದಿವಸ ತುಲಾ ರಾಶಿಯಲ್ಲಿ. ಇನ್ನು ರವಿ, ಬುಧ, ಕುಜ ಹಾಗೂ ಶುಕ್ರರನ್ನು ಕಾಣ್ತಾ ಇದ್ದೀವಿ, ಅದು ಧನು ರಾಶಿಯಲ್ಲಿ. ಇನ್ನು ರಾಹು, ಶನೈಶ್ಚರ ಯಥಾ ಪ್ರಕಾರ ಕುಂಭಮೀನಗಳಲ್ಲಿದ್ದಾರೆ. ಹೀಗಿರುವಾಗ 12 ರಾಶಿಗಳ ಫಲಾಫಲ ತಿಳಿತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಈ ದಿವಸ ನಿಮಗೆ ಸ್ವಲ್ಪ ತೊಡಕುಗಳನ್ನು ಸೂಚಿಸ್ತಾ ಇದೆ. ಒಂದು ವ್ಯವಹಾರಗಳಲ್ಲಿ ಸ್ವಲ್ಪ ತೊಂದರೆಗಳು ಉಂಟಾಗಬಹುದು. ಇನ್ನು ವಿದೇಶ ಪ್ರಯಾಣ ಆ ಥರದ್ದೇನಾದ್ರು ಯೋಜನೆಗಳಿದ್ದರೆ ಅದಕ್ಕೆ ಸ್ವಲ್ಪ ತೊಡಕು ಉಂಟಾಗೋದನ್ನು ಸೂಚಿಸ್ತಾ ಇದೆ. ದಾಂಪತ್ಯದಲ್ಲಷ್ಟೇ ಸ್ವಲ್ಪ ಮನಸ್ತಾಪಗಳ ಸಾಧ್ಯತೆ ಸೂಚಿಸ್ತಾ ಇದೆ, ಸ್ವಲ್ಪ ತೊಡಕನ್ನು ಹೇಳ್ತಾ ಇದೆ. ಕಾರಣ ಗ್ರಹಗಳು ದುಸ್ಥಾನದಲ್ಲಿದ್ದಾಗ ಸ್ವಲ್ಪ ಮಟ್ಟಿಗಿನ ಈ ರೀತಿಯ ಫಲಗಳನ್ನು ತಂದುಕೊಡ್ತವೆ. ಹಾಗಂತ ಆತಂಕ ಬೇಡ. ಕಾರಣ ರಾಶ್ಯಾಧಿಪತಿ ಭಾಗ್ಯಸ್ಥಾನದಲ್ಲಿದ್ದಾನೆ, ಹೀಗಾಗಿ ಅದೃಷ್ಟ ಕೈ ಹಿಡಿಯುತ್ತೆ. ದೇವರ ಪೂಜೆ ಪುನಸ್ಕಾರ ಮಾಡೋದ್ರಿಂದಾಗಿ ಯುಕ್ತಿ ನಿಮಗುಂಟಾಗುತ್ತೆ. ಆ ಯುಕ್ತಿಯೇ ಭಗವಂತನ ಕೃಪೆಯಾಗಿರುತ್ತೆ. ಆ ರೀತಿಯಲ್ಲಿ ಚೆನ್ನಾಗಿದೆ. ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಉಂಟಾಗುತ್ತೆ, ಯೋಚನೆ ಮಾಡಬೇಡಿ. ಪ್ರಾರ್ಥನೆ ಈ ದಿವಸ ಮಹಾಲಕ್ಷ್ಮಿ ಪ್ರಾರ್ಥನೆ ಮಾಡಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ದಿವಸ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಅನುಕೂಲ, ಸಹಾಯ, ಹಿರಿಯರಿಂದ ಸಹಕಾರ ಸಿಗ್ತಕ್ಕಂಥದ್ದು. ಬುದ್ಧಿಯೇ ಚುರುಕಾಗಿರುತ್ತೆ ನಿಮಗೆ, ಹೀಗಾಗಿ ಆಲೋಚನಾ ಶಕ್ತಿ ಚೆನ್ನಾಗಿರುತ್ತೆ. ಯಾವುದೋ ಒಂದು ನಂಬಿಕೆಯಿಂದ ಕೆಲಸ ಕಾರ್ಯಗಳನ್ನು ಮುಗಿಸ್ಬೇಕು ಅಂತಿದ್ದರೆ ಆ ನಂಬಿಕೆಗೆ ಒಂದು ಬಲ ಬರುತ್ತೆ, ಆತ್ಮೀಯರಿಂದ ಒಂದು ವಿಶ್ವಾಸ ಸಿಗುತ್ತೆ. ಈ ರೀತಿಯಲ್ಲೆಲ್ಲ ತುಂಬ ಚೆನ್ನಾಗಿದೆ ಈ ದಿವಸ. ಇನ್ನು ಕುಟುಂಬ ಸೌಖ್ಯ, ಹಣಕಾಸಿನ ಸಹಾಯ ಇತ್ಯಾದಿ ಎಲ್ಲ ಅನುಕೂಲ ಇದೆ ಈ ದಿವಸ. ಸಂಗಾತಿಯಲ್ಲೂ ಸಾಮರಸ್ಯ ಕಾಣ್ತೀರ. ಸಣ್ಣ ಪ್ರಮಾಣದ ಸ್ವಲ್ಪ ತೊಡಕು ಉಂಟಾಗಬಹುದು. ಈ ಕಾರಣಕ್ಕೆ ಈ ದಿವಸ ತಪ್ಪದೆ ನೀವು ಸುಬ್ರಹ್ಮಣ್ಯ ಸನ್ನಿಧಾನಕ್ಕೆ ಹೋಗ್ಬನ್ನಿ. ಇನ್ನು ಮಿಥುನ್ ರಾಶಿ. ಮಿಥುನ್ ರಾಶಿಯವರಿಗೆ ಈ ದಿವಸ ಕೃಷಿಕರಿಗೆ ತುಂಬ ಚೆನ್ನಾಗಿದೆ. ಹಳ್ಳಿಗಳಲ್ಲಿ ಶುಭ ವಾತಾವರಣ, ಉತ್ತಮ ವಾತಾವರಣ, ಹಿತವಾದ ಒಂದು ಒಡನಾಟಗಳು ಆತ್ಮೀಯರ ಜೊತೆಗೆ ಈ ರೀತಿ ತುಂಬ ಚೆನ್ನಾಗಿದೆ. ಇನ್ನು ಮುಖ್ಯವಾಗಿ ಕೆಲಸ ಕಾರ್ಯಗಳದ್ದು ಅಷ್ಟೇ ಹೆಚ್ಚಿನ ಅನುಕೂಲ, ಸಹಕಾರ ಸಿಗ್ತಕ್ಕಂಥ ಸಾಧ್ಯತೆ ಇದೆ. ಸ್ವಲ್ಪ ಬುದ್ಧಿ ಮಂಕಾಗ್ಬಿಟ್ಟು ಇನ್ಯಾವುದೋ ಶ್ಯೂರಿಟಿಯೋ ಮತ್ತೊಂದೋ ಈ ರೀತಿಯಲ್ಲಿ ಸ್ವಲ್ಪ ತೊಂದರೆ ಮಾಡ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಗಮನ ಇರಲಿ. ತುಂಬ ನಂಬಿಕೆಯಿಂದ, ಇಲ್ಲ ಅವ್ರು ತುಂಬ ಒಳ್ಳೆಯವರು, ನಂಗೆ ಗೊತ್ತಿದೆ, ಈ ರೀತಿಯ ಒಂದು ವಿಶ್ವಾಸ ಇರುತ್ತೆ, ಅದು ಹಾಳಾಗ್ಬಿಡೋ ಸಾಧ್ಯತೆ ಇದೆ ಈ ದಿವಸ. ಎಚ್ಚರ ಇರಲಿ. ಇನ್ನು ಉಳಿದ ಹಾಗೆ ಮಕ್ಕಳ ವಿಚಾರದಲ್ಲೂ ಅಷ್ಟೇ, ಈ ದಿವಸ ಒಂದು ಕಿರಿಕಿರಿ ಇರುತ್ತೆ ಅಂದರೆ ನಿಮಗೆ ಪಾಪ ಆ ರೀತಿಯಲ್ಲಿ ಸಹಿಸಿಕೊಳ್ಳೋದೇ ಕಷ್ಟ, ಹಾಗಾಗ್ಬಿಡುತ್ತೆ ಈ ದಿವಸ. ಈ ದಿವಸ ತಪ್ಪದೇ ಅಶ್ವತ್ಥ ಪ್ರದಕ್ಷಿಣೆ ಮಾಡಿ, ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳಿ, ಎರಡೂ ಅನುಕೂಲ ಆಗುತ್ತೆ. ಕರ್ಕಟಕ ರಾಶಿಯವರಿಗೆ ವಿಶೇಷವಾದ ಬಲ ಇದೆ.
ಈ ದಿವಸ ನಿಮಗೆ ಸಹೋದರ ಸಹೋದರಿಯರಿಂದ ಹೆಚ್ಚಿನ ಸಹಕಾರ ಅನುಕೂಲಗಳು ಉಂಟಾಗುತ್ತೆ. ಸೇವಕರಿಂದ ಯಾವುದೇ ಕೆಲಸ ಮತ್ತೊಂದು ಇನ್ನೊಬ್ಬರಿಗೆ ವಹಿಸಿದರೆ ಅದರಿಂದ ಸಹಾಯ ಸಿಗ್ತಕ್ಕಂಥದ್ದು, ಅವರು ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾರೆ. ಆ ರೀತಿಯಲ್ಲಿ ಒಂದು ವಿಶ್ವಾಸವನ್ನು ಇಟ್ಕೋಬಹುದು. ಇನ್ನು ವೃತ್ತಿ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಅನುಕೂಲ ಇದೆ, ಅದರಲ್ಲಿ ಏನು ಸಂಶಯ ಇಲ್ಲ. ಪ್ರಯಾಣದಲ್ಲಿ ಸ್ವಲ್ಪ ತೊಂದರೆ ಸೂಚಿಸ್ತಾ ಇದೆ. ಮುಖ್ಯವಾಗಿ ಈ ಮಾರುಕಟ್ಟೆಗಳಲ್ಲಿ ಏನೋ ಹೂ ತರೋಣ, ಹಣ್ಣು ತರೋಣ, ಹೀಗೇನೋ ತರಕಾರಿ ಮತ್ತೊಂದು ಅಂತ ಹೋಗಿದ್ದರೆ ಅಲ್ಲೇ ಏನೋ ತೊಂದರೆ, ತಕರಾರು, ಗಲಾಟೆ, ಘರ್ಷಣೆ ಈ ಲಕ್ಷಣ ಇದೆ, ಹುಷಾರು. ಇನ್ನು ಉಳಿದ ಹಾಗೆ ದಿವಸ ನಿಮಗೆ ಮಕ್ಕಳಿಂದ ಬಹಳ ವಿಶೇಷ ಸಹಕಾರ ಅನುಕೂಲ ಉಂಟಾಗುತ್ತೆ. ಈ ದಿವಸ ಒಂದು ಸಮಾಧಾನ ಸಿಗುತ್ತೆ. ಪ್ರಾರ್ಥನೆಗೆ ದಿವಸ ಮಹಾಲಕ್ಷ್ಮಿ ಸನ್ನಿಧಾನಕ್ಕೆ ಸ್ವಲ್ಪ ತುಪ್ಪ ಅಥವಾ ಮೊಸರು ಯಾವುದಾದ್ರೂ ದಾನ ಮಾಡಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ದಿವಸ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಅನುಕೂಲ, ಸಹಕಾರ ಇದೆಲ್ಲ ಚೆನ್ನಾಗಿದೆ. ಈ ದಿವಸ ನಿಮಗೆ ಕುಟುಂಬದಲ್ಲಿ ಸೌಖ್ಯತೆ, ಹೆಣ್ಮಕ್ಕಳಿಗೆ ಹೆಚ್ಚಿನ ಅನುಕೂಲ, ಧನಾನುಕೂಲ, ಹಣಕಾಸಿನ ಅನುಕೂಲ ಉಂಟಾಗುವ ಸಾಧ್ಯತೆ ಸೂಚಿಸ್ತಾ ಇದೆ. ಜೊತೆಗೆ ಈ ದಿವಸ ಈ ಮಾತು ಮತ್ತು ಬರವಣಿಗೆ ಇಂಥ ಕ್ಷೇತ್ರಗಳಲ್ಲಿರೋರು ತುಂಬ ಚೆನ್ನಾಗಿದೆ. ನೀರಿನ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋರಿಗೆ ತುಂಬ ಚೆನ್ನಾಗಿದೆ. ಉಳಿದ ಹಾಗೆ ದಿವಸ ಸ್ವಲ್ಪ ಮಟ್ಟಿಗೆ ಸಹಾಯಕರು, ಸೇವಕರಿಂದ ಅಷ್ಟು ನಿರೀಕ್ಷಿತ ಮಟ್ಟದ ಒಂದು ಫಲ ಇಲ್ಲ. ಅವರಿಂದ ನಿಮಗೆ ತೊಂದರೆ ಉಂಟಾಗುವ ಸಾಧ್ಯತೆ ಇದೆ. ಯಾರನ್ನು ಬೇರೆಯವ್ರನ್ನ ನಚ್ಕೋಬೇಡಿ. ಇನ್ನು ಉಳಿದ ಹಾಗೆ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಅನುಕೂಲ ಇತ್ಯಾದಿ ಕಾಣ್ತೀರಾ. ಪ್ರಾರ್ಥನೆಗೆ ದಿವಸ ಆಂಜನೇಯನ ಪ್ರಾರ್ಥನೆ ಮಾಡಿ. ಕನ್ಯಾ ರಾಶಿಯವರಿಗೆ ದಿವಸ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಸಹಾಯ ಸಹಕಾರಗಳಿದ್ದಾವೆ, ಅನುಕೂಲ ಇದೆ. ಮತ್ತು ಬಹಳ ಮುಖ್ಯವಾಗಿ ಒಂದು ಹಿಡಿದ ಕೆಲಸವನ್ನು ಸಾಧಿಸುವ ಛಲ ಇದೆ, ಅದು ತುಂಬ ಒಳ್ಳೆಯದು, ಅನುಕೂಲ ಇದೆ ಮತ್ತು ಲಾಭವೂ ಇದೆ. ಹೀಗಾಗಿ ಈ ದಿವಸ ಶುಭ ದಿವಸ ಅಂತ ಹೇಳಬಹುದು. ನಿಮ್ಮ ಪಾಲಿಗೆ ಹಾಲು, ಹೈನು, ಈ ಹಣ್ಣಿನ ವ್ಯಾಪಾರ, ಹೂವಿನ ವ್ಯಾಪಾರಿಗಳಿಗೆ ಯಥೇಚ್ಛ ಲಾಭವನ್ನು ಕಾಣಬಹುದು. ಸ್ವಲ್ಪ ಮಟ್ಟಿಗೆ ಕುಟುಂಬ ಘರ್ಷಣೆ ಸೂಚಿಸ್ತಾ ಇದೆ, ಆಹಾರ ವ್ಯತ್ಯಾಸ ಸೂಚಿಸ್ತಾ ಇದೆ. ಹೊತ್ತಿಗೆ ಸರಿಯಾಗಿ ತಿನ್ನೋಕ್ಕಾಗದೆ ತುಂಬ ಡಿಲೇ ಮಾಡಿಕೊಂಡು ಆಮೇಲೆ ಏನೋ ಸ್ವಲ್ಪ ಆರೋಗ್ಯ ವ್ಯತ್ಯಾಸ ಆಗೋದು ಈ ಥರದ್ದಿದೆ. ಹೀಗಾಗಿ ಆಹಾರದ ಕಡೆ ಗಮನ ಕೊಡಿ. ಉಳಿದ ಹಾಗೆ ಸಂಗಾತಿಯಲ್ಲಿ ಸಾಮರಸ್ಯ ಇತ್ಯಾದಿ ಎಲ್ಲ ಅನುಕೂಲ ಚೆನ್ನಾಗಿದೆ. ಬಂಧು ವಿಶ್ವಾಸ, ಪ್ರೇಮ, ಪ್ರೀತಿ, ವಿಶ್ವಾಸಗಳಿವೆಲ್ಲ ತುಂಬ ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ಅನ್ನಪೂರ್ಣೇಶ್ವರಿ ಪ್ರಾರ್ಥನೆ ಮಾಡಿ. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಬಹಳ ಪರಿಶ್ರಮ ಇರುತ್ತೆ. ಹೆಣ್ಮಕ್ಳಿಗೆ ತುಂಬ ಅಲೆದಾಟ, ತುಂಬ ಖರ್ಚು ಇವುಗಳನ್ನು ಸೂಚಿಸ್ತಾ ಇದೆ. ಜೊತೆಗೆ ದಿವಸ ಆತ್ಮೀಯರ ಜೊತೆಗೆ ತುಂಬ ಯಾರೋ ಇಷ್ಟಪಟ್ಟವರು, ಆತ್ಮೀಯರು ಇಂಥವ್ರ ಜೊತೆಗೆ ಜಗಳ, ಕಲಹ, ಮನಸ್ತಾಪಗಳು ಬರೋ ಸಾಧ್ಯತೆ ಇದೆ ಈ ದಿವಸ. ಮತ್ತು ಈ ದಿವಸ ಸ್ವಲ್ಪ ಆರೋಗ್ಯದಲ್ಲೂ ವ್ಯತ್ಯಾಸ ಕಾಣ್ತಾ ಇದೆ. ಹೀಗಾಗಿ ಆರೋಗ್ಯದ ಕಡೆ ಗಮನ ಕೊಡಿ. ಉಳಿದ ಹಾಗೆ ದಿವಸ ಒಬ್ಬ ಒಳ್ಳೆಯ ಸಾಧು, ಒಳ್ಳೆಯ ಸಜ್ಜನರ ಭೇಟಿ ಉಂಟಾಗುತ್ತೆ. ಅವರಿಂದಾಗಿ ಮನಸ್ಸಿಗೆ ಒಂದು ಸಮಾಧಾನ ಉಂಟಾಗುತ್ತೆ. ಆ ರೀತಿಯಲ್ಲಿ ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ಅಮ್ಮನವರ ಸನ್ನಿಧಾನಕ್ಕೆ ಕ್ಷೀರ ಹಾಲು ಸಮರ್ಪಣೆ ಮಾಡಿ. ವೃಶ್ಚಿಕ ರಾಶಿಯವರಿಗೆ ದಿವಸ ಹೆಣ್ಣು ಮಕ್ಕಳಿಗೆ ಬಹಳ ವಿಶೇಷವಾದ ಲಾಭ ಇದೆ, ಸಹಕಾರ ಸಿಗುತ್ತೆ ಹಿರಿಯರಿಂದ. ಮತ್ತು ಬಹಳ ಮುಖ್ಯವಾಗಿ ನಿಮಗೆ ದೈವಾನುಕೂಲ ಇದೆ. ಹೀಗಾಗಿ ಯಾವುದೋ ಅನಿರೀಕ್ಷಿತವಾಗಿ ನಿರೀಕ್ಷೆ ಮಾಡದೆ ಬರ್ತಕ್ಕಂತಹ ಫಲಗಳು ಹೆಚ್ಚು ಈ ದಿವಸ. ಮತ್ತು ಈ ದಿವಸ ನಿಮಗೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜಾಗ್ರತೆ ಬೇಕು. ಈ ದಿವಸ ತಪ್ಪದೇ ಅಶ್ವತ್ಥ ಪ್ರದಕ್ಷಿಣೆ ಮಾಡಿ, ಅದು ತುಂಬ ಸಹಾಯವಾಗುತ್ತೆ ನಿಮಗೆ. ಉಳಿದ ಹಾಗೆ ಸಂಗಾತಿಯಿಂದ ಸಹಕಾರ, ಅನ್ಯೋನ್ಯತೆ, ಸಾಮರಸ್ಯ, ಹಣಕಾಸಿನ ಅನುಕೂಲ ಈ ರೀತಿಯಲ್ಲೆಲ್ಲ ತುಂಬ ಚೆನ್ನಾಗೇ ಇದೆ ಈ ದಿವಸ. ಇನ್ನು ಧನುರಾಶಿ. ಧನುರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲೇ ಈ ದಿವಸ ಹೆಚ್ಚಿನ ಅನುಕೂಲ, ಸಹೋದ್ಯೋಗಿಗಳ ಸಹಕಾರ, ಹೊಸ ರೀತಿಯ ಪ್ರಯೋಗಗಳನ್ನು ಆ ರೀತಿಯ ಒಂದು ಅವಕಾಶ ಉಂಟಾಗುತ್ತೆ ಪ್ರಯೋಗಗಳನ್ನು ಮಾಡ್ತಕ್ಕಂಥದ್ದು. ಈ ದಿವಸ ಸ್ನೇಹಿತರು, ಬಂಧುಗಳಿಂದ ಹೆಚ್ಚಿನ ಉಪಕಾರ, ಸಹಾಯ, ಅವ್ರ ಜೊತೆಗೆ ವಿಹಾರ, ಪ್ರಯಾಣ, ಈ ರೀತಿಯಲ್ಲಿ ಒಂದು ಶಾಪಿಂಗು ಮತ್ತೊಂದು ಹೀಗೆ ಅನುಕೂಲ ಚೆನ್ನಾಗಿದೆ ಈ ದಿವಸ. ಮತ್ತು ಸಂಗಾತಿಯಲ್ಲೂ ಅಷ್ಟೇ ಒಂದು ರೀತಿಯ ಸಾಮರಸ್ಯದ ಬಾಳ್ವೆ ಚೆನ್ನಾಗಿರುತ್ತೆ, ಇಬ್ಬರಲ್ಲೂ ಸಾಮರಸ್ಯ ಅನುಕೂಲಕರವಾಗಿರುತ್ತದೆ. ಈ ದಿವಸ ಲಾಭವೂ ಚೆನ್ನಾಗಿದೆ. ವ್ಯಾಪಾರಿಗಳಿಗೆ ಬಹಳ ವಿಶೇಷವಾದ ಲಾಭ ಇದೆ ಈ ದಿವಸ, ಹೆಚ್ಚಿನ ಚೆನ್ನಾಗಿದೆ. ವೃತ್ತಿಯಲ್ಲಂತೂ ತುಂಬ ಚೆನ್ನಾಗಿದೆ. ಪ್ರಾರ್ಥನೆಗೆ ನೀವು ಈ ದಿವಸ ಶನಿಶ್ಚರ, ಅಶ್ವತ್ಥ ಪ್ರಾರ್ಥನೆ ಎರಡೂ ಆಗುತ್ತೆ. ಮಕರಾಶಿಯವರಿಗೆ ಈ ದಿವಸ ವಿಘ್ನಗಳು, ತೊಡಕುಗಳನ್ನು ಸೂಚಿಸ್ತಾ ಇದೆ. ಕೆಲಸ ಕಾರ್ಯಗಳಲ್ಲಿ ಬೇಗ ಲಘುಬಗೆಯಿಂದ ಮಾಡಲಿಕ್ಕೆ ಆಗೋದಿಲ್ಲ, ನಿಧಾನ ಆಗುತ್ತೆ ಈ ದಿವಸ, ಪೇಷನ್ಸ್ ಇಟ್ಕೋಬೇಕಾಗುತ್ತೆ ಈ ದಿವಸ. ಆದರೆ ಈ ದಿವಸ ದೇವತಾ ಕಾರ್ಯ, ಧರ್ಮ ಕಾರ್ಯ ಅಂದರೆ ಅದಕ್ಕೆ ಸ್ವಲ್ಪ ಹೆಚ್ಚಿನ ಆಸಕ್ತಿ, ಶ್ರದ್ಧೆ, ಅವುಗಳಿಗೆ ಸಹಕಾರಗಳು ಸಿಗ್ತಕ್ಕಂಥದ್ದು. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣಪ್ಪ ಅಂತಂದರೆ ನೀವು ಹೋಗೋ ಆಟೋದವರು ಕೂಡ ಆಯಿತು ಹೋಗೋಣ ಅಂತ ಒಂದು ಪ್ರದಕ್ಷಿಣೆ ಹಾಕೋಷ್ಟು ಸಮಯ ನಿಮಗೆ ಕೊಡ್ತಾರೆ. ಆ ರೀತಿಯಲ್ಲಿ ಸಹಕಾರಗಳಾಗ್ತಕ್ಕಂಥದ್ದು ಚೆನ್ನಾಗಿದೆ. ಇನ್ನು ಉಳಿದ ಹಾಗೆ ದಿವಸ ಹಾಲು ಹೈನುಗಾರರಿಗೆ ತುಂಬ ಚೆನ್ನಾಗಿದೆ. ಸಂಗಾತಿಯಲ್ಲಿ ಸಾಮರಸ್ಯ, ಅನ್ಯೋನ್ಯತೆ ಇವುಗಳನ್ನು ಕಾಣಬಹುದು. ಬಂಧುಗಳ ವಿಶ್ವಾಸ ಗಳಿಸಲಿಕ್ಕೆ ಅವಕಾಶ ಚೆನ್ನಾಗಿದೆ, ಚೆನ್ನಾಗಿದೆ. ವೃತ್ತಿಯ ತೊಡಕಿನ ನಿವಾರಣೆಗೆ ವೃತ್ತಿಯಲ್ಲಿ ಅಲ್ಲಿಗೆ ಹೋಗುವಷ್ಟರ ಮಟ್ಟಿಗೆ ದೈವ ಸಹಕಾರ ಇದೆಯಲ್ಲ, ಅಲ್ಲಿಗೆ ಹೋದ್ಮೇಲೆ ತೊಡಕು. ಹೀಗಾಗಿ ಗಣಪತಿ ಪ್ರಾರ್ಥನೆ ಮಾಡಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಲಾಭ, ಅನುಕೂಲ, ಬುದ್ಧಿ ಬಲ ಮತ್ತು ಮಕ್ಕಳ ಸಹಾಯ, ಮಕ್ಕಳಿಂದ ಅನುಕೂಲಗಳು ಇತ್ಯಾದಿ ಎಲ್ಲ ತುಂಬ ಚೆನ್ನಾಗಿದೆ. ಸಂಗಾತಿಯಲ್ಲೂ ಸಂಗಾತಿಯಿಂದ ಲಾಭ, ಒಂದು ಒಳ್ಳೆಯ ಪ್ರಶಂಸೆ ಮಾತು ಬಂದರೂ ತಿಂಡಿ ಚೆನ್ನಾಗಿದೆ, ಅದು ಆ ಮಟ್ಟಿಗೆ ಲಾಭವೂ ಇದೆ ಈ ದಿವಸ, ಚೆನ್ನಾಗಿದೆ. ಹೆಣ್ಮಕ್ಳಿಗೆ ಸ್ವಲ್ಪ ಮಟ್ಟಿಗೆ ಆತ್ಮೀಯರಿಂದ ಸ್ವಲ್ಪ ನಷ್ಟ ಸಂಭವ ಸೂಚಿಸ್ತಾ ಇದೆ. ಈ ಕಾರಣದಿಂದ ಸ್ವಲ್ಪ ಅಮ್ಮನವ್ರ ಸನ್ನಿಧಾನಕ್ಕೆ ಅಕ್ಕಿ ಸಮರ್ಪಣೆ ಮಾಡಿ. ಮೀನರಾಶಿಯವರಿಗೆ ಈ ದಿವಸ ಸ್ನೇಹಿತರು, ಬಂಧುಗಳ ಸಹಕಾರ ಚೆನ್ನಾಗಿದೆ. ಅವ್ರ ಜೊತೆಗೆ ವಿಹಾರ, ಪ್ರಯಾಣ, ಮನೋರಂಜನೆ ಈ ರೀತಿಯಲ್ಲಿ ಅನುಕೂಲಕರವಾಗಿದೆ. ಸ್ವಲ್ಪ ಸಂಗಾತಿಯಲ್ಲೂ ಅಷ್ಟೇ ಸಾಮರಸ್ಯ, ಅನ್ಯೋನ್ಯತೆ, ಪ್ರೀತಿ ವಿಶ್ವಾಸಗಳು ಹೆಚ್ಚಾಗುತ್ತೆ. ವ್ಯಾಪಾರದಲ್ಲೂ ಹೆಚ್ಚಿನ ಅನುಕೂಲ ಕಾಣ್ತೀರ ಈ ದಿವಸ. ವಸ್ತು ನಷ್ಟತೆ ಇದೆ. ಹೀಗಾಗಿ ಕಾರ್ತವೀರ್ಯಾರ್ಜುನ ಸ್ಮರಣೆ, ಅಶ್ವತ್ಥ ಪ್ರಾರ್ಥನೆ ಎರಡು ಮಾಡಿ. ಈ ದಿವಸ 12 ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳ್ಬಹುದಾದ ಮಂತ್ರ ಗಮನಿಸಿ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣಿ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ.
ಈ ಮಂತ್ರ ಹೇಳ್ಕೊಳ್ಳಿ, ಅನುಕೂಲ ಆಗುತ್ತೆ.
ಶಾಸ್ತ್ರಿಗಳೇ, ಈ ದಿನದ ವಿಶೇಷತೆ, ದ್ವಾದಶ ರಾಶಿಗಳ ಫಲಾಫಲ, ವೀಕ್ಷಕರ ಸಂದೇಶಗಳಿಗೆ ಪರಿಹಾರ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ಶಾಸ್ತ್ರಿಗಳೇ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ವಿಶೇಷ ಕಾರ್ಯಕ್ರಮ. ನೇರ, ದಿಟ್ಟ, ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ ಸುವರ್ಣ ನ್ಯೂಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.